ಎಲ್ಲ ಆಯೋಜನೆ ಮಾಡಿದಂತ ಶಿವಣ್ಣ ಅಭಿಮಾನಿಗಳ ಬಳಗ.
ಹಾಗೆ ಎದುರಾಳಿ ತಂಡವಾಗಿ ಬೆಂಗಳೂರಿನ ಕೆಂಪೇಗೌಡ ಸ್ಪೋರ್ಟ್ಸ್ ಕ್ಲಬ್, ನಮ್ಮ ಬೆಂಗಳೂರಿನ ನಿರ್ಮಾತೃ ಶ್ರೀಯುತ ನರಸಿಂಹಮೂರ್ತಿರವರು, ಜಿಲ್ಲಾ ಅಮೆಚೂರ್ ಕಬಡ್ಡಿ ಸಂಸ್ಥೆಯ ತೀರ್ಪುಗಾರರ ಮಂಡಳಿ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಶಿವಲಿಂಗಪ್ಪ ಸರ್ ಅವರ ಒಂದು ನೇತೃತ್ವದಲ್ಲಿ ನಮ್ಮ ಈ ಕಾರ್ಯಕ್ರಮಕ್ಕೆ ಆನೇಕಲ್ನ ಅನೇಕ ರೈತರಿಗೆ ಬೆನ್ನೆಲುಬಾಗಿ ರೈತರ ನಾಯಕರಾಗಿ.
ಆನಂದ್ ಅವರು ಕೂಡ ಬಂದಿದ್ದಾರೆ ಬೆಸ್ಮಳ್ಳಿ, ಅವ್ರಿಗೂ ಸ್ವಾಗತವನ್ನು ಬಯಸ್ತೇವೆ.
ಈ ಒಂದು ಪ್ರಥಮ ದಿನದ ಈ ಸುಂದರ ಸಂಜೆಯಲ್ಲಿ ಆಟಗಾರ ಒಂದು ಪಂದ್ಯ ಹಾಗೂ ಈ ಭಾಗದ ಯುವ ಕಾಂಗ್ರೆಸ್ನ ಮುಖಂಡರಾಗಿರುವಂತಹ ಶ್ರೀಯುತ ಎಲ್ ಮನೋಹರ್ ಅವರು ಹಾಗೆ ನಮ್ಮೆಲ್ಲ ಮುಖ್ಯ ಅತಿಥಿಗಳು ಕೂಡ ಆಟಗಾರ ಒಂದು ಪರಿಚಯ ಕಾರ್ಯಕ್ರಮದಲ್ಲಿ ಆನೇಕಲ್ ಎ ವಿರುದ್ಧ ಕೂಡ್ಲೂರು ಸ್ಪೋರ್ಟ್ಸ್ ಕ್ಲಬ್ ತಂಡಗಳ ನಡುವೆ ಇದೀಗ ಪಂದ್ಯ ಆರಂಭವಾಗಲಿಕ್ಕಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಸಂಸ್ಥೆ ಎಲ್ಲ ತೀರ್ಪುಗಾರರು ಕೂಡ ಶಿಸ್ತಿನೊಂದಿಗೆ ಈಗಾಗಲೇ ಅಂಕಣದಲ್ಲಿ ಸಿದ್ಧರಾಗಿ ಈ ಪಂದ್ಯದ ಯಶಸ್ಸಿನಲ್ಲಿ ಅವರು ನೀಡುವಂತಹ ನಿರ್ಣಯದೊಂದಿಗೆ ಈ ಪಂದ್ಯಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಆಟಗಾರ ಒಂದು ಪರಿಚಯ ಕಾರ್ಯಕ್ರಮದೊಂದಿಗೆ ಶುಭ ಹಾರೈಸಿದಂತಹ ನಮ್ಮೆಲ್ಲ ಅತಿಥಿಗಳಿಗೂ ಕೂಡ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಅರ್ಬನ್ ಜಿಲ್ಲಾ ಅಮೆಚೂರ್ ಕಬಡ್ಡಿ ಸಂಸ್ಥೆಯ ನೂತನ ಅಧ್ಯಕ್ಷರಾಗಿ ರಾಷ್ಟ್ರೀಯ ಕಬಡ್ಡಿ ಆಟಗಾರರಾಗಿ ಗುರುತಿಸಿಕೊಂಡಿದ್ದಾರೆ ಅವರಿಗೆ
ಬನ್ನಿ ಹಂಗೆ ಕಣ ಎರಡರಲ್ಲಿ ಪ್ರಜ್ವಲ್ ಪ್ರಜ್ವಲ್ ಹಾಗೂ ಬಿ ಟಿ ಎಂ ಎರಡು ತಂಡದ ನಾಯಕ
ಈ ಕಾರ್ಯಕ್ರಮದ ಕಬಡ್ಡಿ ಪಂದ್ಯಾವಳಿಯ ರೂವಾರಿಗಳು ಕೂಡ ಹೌದು ಸನ್ಮಾನ್ಯ ಶ್ರೀಯುತ ನಾರಾಯಣ ಸಾಹಿತ್ಯ ಒಂದು ಸುಂದರ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಿದ್ದಾರೆ.
ಎರಡು ಹಾಗೆ ಎರಡನೇ.
ಒಳ್ಳೊಳ್ಳೆ ಆಸನಗಳನ್ನು.
ಅಭಿಯನ್ ಸ್ಪೋರ್ಟ್ಸ್ ಕ್ಲಬ್ ವಿರುದ್ಧ ಶ್ರೀ ಸಾಯಿ ನೆಲಮಂಗಲ ಎರಡು ತಂಡದ ನಾಯಕರೇ ತಮ್ಮ ಆಟಗಾರರನ್ನು ಅಣಿಗೊಳಿಸಿ. ಬಿಎಲ್ ಕಾಲೋನಿ ಬಾಯ್ಸ್ ಎರಡು ತಂಡದ ನಾಯಕರೇ ತಮ್ಮ ಆಟಗಾರರನ್ನು ಅಣಿಗೊಳಿಸಿ ತಮಗೂ ಸಹ ಪ್ರಥಮ ಕರೆ. ಹಾಗೆ ಬಿಕೆಸಿ ಬಸವೇಶ್ವರ ಕಬಡ್ಡಿ ಕ್ಲಬ್ ತಂಡದ ನಾಯಕ ಅಥವಾ ಸಹ ಆಟಗಾರ ಕೂಡಲೇ ಪ್ರಚಾರಕರ ಬಳಿ ಬನ್ನಿ. ಮುಂದಿನ ಪಂದ್ಯ ಇದೆ ನಿಮ್ದು, ಬಂದು ತಮ್ಮ ತಂಡದ ಬಿಕೆಸಿ ತಂಡ ಬಂದಿದೆ.
ಸರ್, ನಾವು ಸ್ಟಾರ್ಟ್ ಮಾಡ್ಬೋದಾ ಇಲ್ಲಿ ವೇದಿಕೆ ಮೇಲೆ? ಹೇಳು. ಈ ಸಮಾರಂಭದ ಈ ಕ್ರೀಡೆ
ಬಿಕೆಸಿ ಸ್ಪೋರ್ಟ್ಸ್ ಕ್ಲಬ್ ವಿರುದ್ಧ ಕೆಂಪೇಗೌಡ ಸ್ಪೋರ್ಟ್ಸ್ ಕ್ಲಬ್ ಈ ಎರಡು ತಂಡಗಳು ಸಿದ್ಧತೆಯಲ್ಲಿರಬೇಕು.
ಒಂದೆರಡು ನಿಮಿಷ.
ಬಿ ಶಿವಣ್ಣ ಬಳಗದ ಯಶಸ್ವಿಯಾಗಿ ಈ ಒಂದು ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳನ್ನ ಬಹಳ ಯಶಸ್ವಿಯಾಗಿ ಆಚರಿಸಿದ ಆಚರಣೆ ಮಾಡಿದಂತ ಯಲ್ಲಪ್ಪನವರಿಗೆ ಮತ್ತು ಯಾರು ಯಾರು ಹೇಳಿದ್ರು ಕೂಡ ಇಲ್ಲ ಈ ಕಾರ್ಯಕ್ರಮ ನಾನೇ ಮಾಡೇ ಮಾಡ್ತೀನಿ, ನೀವು ಸ್ವಲ್ಪ ಸಹಕಾರ ಕೊಡಿ ಅಂತ ಕೇಳ್ತಾನೆ ಅಷ್ಟೇ. ಮಿಕ್ಕಿದ್ದೆಲ್ಲನೂ ಅವತ್ತೊಬ್ಬನೇ ವಾಲಂಟಿಯರ್ ಆಗಿ ಎಲ್ಲಾ ಗೆಸ್ಟ್ಗಳಿರ್ಬೋದು, ಯಾರ್ಯಾರು ಇರ್ತಾರೋ ಅವರೆಲ್ಲಾರನ್ನು ಕೂಡ ಈತನೇ ವಾಲಂಟಿಯರ್ ಈ ಕಾರ್ಯಕ್ರಮದ ಒಂದು ಜವಾಬ್ದಾರಿನ ವಹಿಸಿಕೊಂಡು ಬಹಳ ಯಶಸ್ವಿಯಾಗಿ ಮನು ಮತ್ತೆ ಮಧು ಅವ್ರ ಸಂಗಡಿಗರು ಯಾರ್ಯಾರಿದ್ದಾರೆ ಎಲ್ಲರೂ ಕೂಡ ಅವರೆಲ್ಲರಿಗೂ ಕೂಡ ಮೊದಲನೇ ಬಾರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಇದೇ ರೀತಿ ಯಾವಾಗಲೂ ಸಹಕಾರವನ್ನ ಕೊಡ್ತೀವಿ.
ರಾಜಶೇಖರ್ ಸರ್.
ಈ ಒಂದು ಶಕ್ತಿಯನ್ನ ಆತನಿಗೆ ಹೆಚ್ಚಿನ ರೀತಿಯಲ್ಲಿ ಕೊಡ್ಲಿ. ಮತ್ತೆ ಏನು ಶಿವ ಬಿ ಶಿವಣ್ಣ ಅಭಿಮಾನಿ ಬಳಗದವರು ಇವ್ರಿಗೆಲ್ಲಾ ರೀತಿಯ ಕೋಪರೇಟ್ ಅನ್ನು ನಾವು ಮಾಡ್ತೀವಿ. ಆ ಒಂದು ಮೂಲಕ ಎಲ್ಲಪ್ಪನಿಗೆ ಶಕ್ತಿ ತುಂಬಲಿ ಅಂತ ಹೇಳ್ತಾ ಈ ಒಂದು ಈ ಒಂದು ಲೋಕಲ್ ಇರ್ತಕ್ಕಂಥ ಆನೇಕಲ್ನ ಎಲ್ಲ ಕಬಡ್ಡಿ ಅಭಿಮಾನಿಗಳು ದಯಮಾಡಿ ಎಲ್ಲರೂ ಬಂದು ಶಾಂತಿ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕಂತೇಳಿ ಈ ಮೂಲಕ ನಾನು ಆನೇಕಲ್ ತಾಲೂಕಿನ ನಾಗರಿಕ ಬಂಧುಗಳಲ್ಲಿ ಮನವಿಯನ್ನ ಮಾಡ್ತೇನೆ. ಅದೇ ರೀತಿ ಆಟಗಾರರು ಕೂಡ ಯಾವುದೇ ತೀರ್ಪುಗಳಿರಲಿ, ಏನಾದರೂ ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಇದ್ರೆ ಇಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗವನ್ನ ಮತ್ತೆ ಆಯೋಜಕರಾಗಿರ್ತಕ್ಕಂಥವ್ರನ್ನ ಕನ್ಸಲ್ಟ್ ಮಾಡಿ ಬಗೆಹರಿಸ್ಕೊಳ್ಳಿ. ಯಾವುದೇ ರೀತಿಯಾದಂತ ಅಹಿತಕರ ಘಟನೆಗಳಿಗೆ ಅವಕಾಶ ಮಾಡಿಕೊಡಬಾರದು ಅಂತ ಕೇಳ್ತಾ ವಿಶೇಷವಾದಂತ ಪಂದ್ಯಾವಳಿಗಳು ಇಲ್ಲಿ ಇರ್ತದೆ. ಆ ಒಂದು ಪಂದ್ಯಾವಳಿಗಳನ್ನ ಆನೇಕಲ್ ತಾಲೂಕಾಗಬೇಕು. ಎಲ್ಲರೂ ಕೂಡ ಯೂತ್ಸು ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ಕೇಳ್ತಾ ನನಗೆ ಮಾತಾಡಲು ಅವಕಾಶ ಮಾಡಿಕೊಂಡದ್ದು ಎಲ್ಲಪ್ಪ ಅಂಡ್ ಅದರ್ಸ್ಗೆ ಎಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತಾ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಬಡ್ಡಿ.
ಧನ್ಯವಾದ. ಅಮೇಚೂರ್ ಕಬಡ್ಡಿ ಸಂಸ್ಥೆಯ ಜಿಲ್ಲಾ ಅರ್ಬನ್ ಪ್ರೆಸಿಡೆಂಟ್ ಆದ ನಾರಾಯಣಸ್ವಾಮಿ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ತಿಪ್ಪೇಶ್ ಎರಡು ಮಾತು ಮಾತಾಡಬೇಕಂತ ನಾಗಣ್ಣವರಲ್ಲಿ ಮನವಿ ಮಾಡ್ಕೊಳ್ತೇನೆ.
ಎಲ್ಲ ಆನೇಕಲ್ ತಾಲೂಕಿನ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರ ಹಿರಿಯರಿಗೆ ಹಿರಿಯರಿಗೆ ಎಲ್ಲರಿಗೂ ನಮಿಸ್ತಾ ಇಟ್ಟುಕೊಂಡು ಈ ಕ ಕಬಡ್ಡಿ ಹಬ್ಬನ ಆಚರಿಸ್ತಾ ಇದ್ದಾರೆ. ಅದೇ ರೀತಿ ಉತ್ತಮ ಒಂದು ಕ್ರೀಡೆಗೆ ಪ್ರೋತ್ಸಾಹ ನೀಡ್ತಕ್ಕಂಥ ರಾಜಶೇಖರ್ ಕೋಡಿಚಿಕ್ಕನಹಳ್ಳಿಯವರು ಅವರು ಸಹ ಇದು ಮಾಡಿದ್ದಾರೆ. ಹಾಗೂ ನಾರಾಯಣಸ್ವಾಮಿ ಅವರು ಎಚ್ ಎಲ್ ತಂಡದ ನಾಟಕರು ಈಗ ಅಮೆಚ ಆಗ್ತಾ ಇರೋದಕ್ಕೆ ಇದು ಕಾರಣ ಕರ್ತರಂತ ಶಿವಣ್ಣ ಬಳಗದವರಿಗೆ ಅಭಿನಂದನೆ ಸಲ್ಲಿಸ್ತಾ ಈ ಎರಡು ಮಾತುಗಳನ್ನ ಮಾತಾಡ್ತೇನೆ. ಜೈ ಹಿಂದ್.
ಹಾ, ನಾವು ಸ್ವಾಗತವನ್ನ ಬಯಸ್ತಾ ಈಗ ಒಂದೆರಡೆರಡು ಮಾತು ನಮ್ಮ ಸಮಂದೂರು ಪಂಚಾಯಿತಿಯ ಉಪಾಧ್ಯಕ್ಷರು ಮಾತಾಡ್ಬೇಕಂತ ಕೇಳ್ಕೊಳ್ತೀನಿ.
ಆನೇಕಲ್ನಲ್ಲಿ ಕಬಡ್ಡಿ ಪಂದ್ಯ.
ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಆನೇಕಲ್ ಪಟ್ಟಣದ ಎಲ್ಲ ಆ, ಮುಖಂಡರೇ, ಗಣ್ಯರೇ, ಕ್ರೀಡಾಪಟುಗಳೇ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕ್ರೀಡಾಭಿಮಾನಿಗಳೇ, ಆ, ಜೀವನದಲ್ಲಿ ಕ್ರೀಡೆ ಅನ್ನೋದಿಲ್ಲ ಅಂದ್ರೆ ಮನುಷ್ಯನಿಗೆ ಮನರಂಜನೆ ಇರೋದಿಲ್ಲ. ಅಂಥದ್ರಲ್ಲಿ ಒಂದು ಈ ಕಬಡ್ಡಿ ಅನ್ನೋದು ನಮ್ಮ ದೇಶದಲ್ಲೇ ಹುಟ್ಟಿ ಬೆಳೆದಿರ್ತಕ್ಕಂಥ ಒಂದು ಕ್ರೀಡೆ. ಈ ಕ್ರೀಡೆಯನ್ನ ಉಳಿಸಿ ಬೆಳೆಸಬೇಕಾದ್ದು ನಮ್ಮ ಕರ್ತವ್ಯ. ಎಲ್ಲರಿಗೂ ಕೂಡ ಒಂದು ತುಂಬಾ ಸಂತೋಷದ ವಿಷಯವಾಗಿದೆ. ಇದೇ ರೀತಿ ಇಲ್ಲಿ ಎಲ್ಲರೂ ಅವರ ಅಭಿಮಾನಿಗಳು ಏನಿದ್ದಾರೆ, ಪ್ರತಿ ವರ್ಷನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಎಲ್ಲ ಕ್ರೀಡಾಪಟುಗಳನ್ನ ಕರೆಸಿ ಪ್ರತಿಭೆಗಳನ್ನ ಹೊರಗಡೆ ತರಲಿ, ಎಲ್ಲ ಒಂದು ಯುವಕರಿಗೆ ಸ್ಫೂರ್ತಿ ಆಗಲಿ ಅಂತ ಹೇಳಿ ಹಾರೈಸಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಸಾಹೇಬರು ನಮ್ಮ ಕೃಷ್ಣಮೂರ್ತಿ ಅವರು ನಮ್ಮ ನವೀನ್ ಅವರು ಜೊತೆಗೂಡಿ ಒಗ್ಗಟ್ಟಾಗಿ ನಮ್ಮನ್ನು ಸಹಕಾರ ಮಾಡಿದ್ದಾರೆ. ಅವರೊಂದು ಎರಡು ನಿಮಿಷ ಮಾತಾಡ್ಬೇಕಂತ ಕೇಳ್ತೀನಿ.
ಎಲ್ಲ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದ ಸನ್ಮಾನ್ಯ ಶ್ರೀಯುತ ಬಿ ಶಿವಣ್ಣನವರ ಹುಟ್ಟುಹಬ್ಬದ ಅಂಗವಾಗಿ ಈ ದಿನ ಹೊನಲು ಬೆಳಕು ಕಬಡ್ಡಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತ ಶಿವಣ್ಣ ಅಭಿಮಾನಿಗಳ ಬಳಗದ ಪರವಾಗಿ ಕರ್ಪೂರು ಗ್ರಾಪಣ್ಣ ಮತ್ತು ಸಂಗಡಿಗರ ನೇತೃತ್ವದಲ್ಲಿ ಹೊನಲು ಬೆಳಕು ಕಬಡ್ಡಿ ಕಾರ್ಯಕ್ರಮವನ್ನು ಈ ಆನೇಕಲ್ ತಾಲೂಕಿನಲ್ಲಿ ಏರ್ಪಡಿಸಿದ್ದಾರೆ. ಸಾವಿರಾರು ಕೋಟಿ ನೂರಾರು ಕೋಟಿ ದುಡ್ಡಿದ್ರೇನು ಕಲೆ ಅನ್ನೋದಕ್ಕೆ ನಾವು ಬೆಲೆ ಕಟ್ಟೋದಕ್ಕೆ ಆಗಲ್ಲ. ಈ ಕ್ರೀಡಾಪಟುಗಳು ಈ ಕಲೆಯನ್ನು ಕಲ್ತಿ ನಮ್ಮ ತಾಲೂಕಲ್ಲಿ ಕಲೆಯನ್ನು ಮನೋರಂಜಿಸೋದಕ್ಕೆ ಬಂದಿದ್ದಾರೆ. ಸಂಗಡಿಗರಿಗೆ ಮನೋಹರ ಅಂಡ್ ಸಂಗಡಿಗರಿಗೆ ನಮಸ್ಕರಿಸುತ್ತಾ ಇಂಥ ಕಾರ್ಯಕ್ರಮಗಳು ಈ ತಾಲೂಕಿನಲ್ಲಿ ನೂರಾರು ಕೋರ್ತಾ ಹೊನಲು ಬೆಳಕು ಕಬಡ್ಡಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತಿಸ್ತಾ ನನಗೆ ಎರಡು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಯಲ್ಲಪ್ಪಣ್ಣ ಮತ್ತು ಸಂಗಡಿಗರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ ಬಂಧುಗಳೇ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.
ಈಗ ಒಂದು ಕಿರು ಸನ್ಮಾನ ಈ ಸಮಾಜ ಸಲ್ಲಿಸ್ಬೇಕಂತೇಳಿ ಮನೋರಲ್ಲಿ ಕೇಳ್ಕೊಳ್ತೀನಿ. ನಾವು ಭಾನುವಾರ ದೊಡ್ಡದಾಗಿ ಸನ್ಮಾನ ಎಲ್ರಿಗೂ ಮಾಡ್ತೀವಿ. ಇದೊಂದು ಸಾಂಕೇತಿಕ ಸಾಂಕೇತಿಕವಾಗಿ ಇದನ್ನು ನಂಬಿಕೊಂಡಿದ್ದೇವೆ.
ಉದ್ಘಾಟಕರಾಗಿ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂತ ಗೌರವ ಕಾರ್ಯಾಧ್ಯಕ್ಷರಾಗಿರುವಂತಹ ಶ್ರೀಯುತ ಬಿ ಪಿ ರಮೇಶ್ ಸರ್ ಅವರಿಗೆ ತುಂಬ ಹೃದಯದ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇವೆ.
ದಕ್ಷ ಅಧಿಕಾರಿಗಳು, ಹಿರಿಯರು ಆದಂತ ನಮ್ಮ ತಿಪ್ಪೇಸ್ವಾಮಿ ಸರ್ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ಒಂದು ಸಣ್ಣದ ಸನ್ಮಾನ ಸರ್.
ನಮ್ಮ ಆನೇಕಲ್ನ ದಕ್ಷ ಅಧಿಕಾರಿಗಳು, ಉಪನಿರೀಕ್ಷಕರು
ನಾಗಣ್ಣವರು ವರ್ಷ ವರ್ಷ ಬಂದು ನಮ್ಗೆ ಕಾಣಿದ್ರ ಸ್ಟೇಜ್ ಹಿಂದೆ ಕುತ್ಕೊಂಡ್ಬಿಡೋರು. ಏನ್ ಸರ್ ನೀವು ಹಿಂಗಂದ್ರೆ, ನಾನು ಕಬಡ್ಡಿ ಪ್ರೇಮಿನಪ್ಪ, ನಾ ಸ್ಟೇಜ್ ಮೇಲೆ ಬರಲ್ಲ ಅನ್ನೋರು. ಇವತ್ತು ನಾವು ಬಲವಂತ ಕರೆದವರಿಗೆ ಒಂದು ಕಿರುಕಾಣಿಕೆ, ಕಿರು ಸನ್ಮಾನ ಮಾಡ್ಬೇಕಂತೇಳಿ ನಾವು ಅನ್ಕೊಂಡ್ವಿ. ಅವ್ರು ಬಂದಿದ್ದಾರೆ, ಅವ್ರಿಗೊಂದು ಸನ್ಮಾನವನ್ನ ಏರ್ಪಡಿಸಿದ್ದೀವಿ. ದಯಮಾಡಿ ಸ್ವೀಕರಿಸಬೇಕು.
ಶ್ರೀಯುತ ನಾಗಣ್ಣನವರು ಕ್ರೀಡಾ ಪ್ರೋತ್ಸಾಹಕರಾಗಿ ಯಾವಾಗಲೂ ಇವರು ಕ್ರೀಡೆಗೆ ಸದಾ ಬೆನ್ನೆಲುಬಾಗಿ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ.
ಕಮಾಂಡರು
ಸನ್ಮಾನ.
ಅದೇ ರೀತಿ ಕರ್ಪೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಆತ್ಮೀಯರಾದಂತ ರಾಮುರವರು ಕೂಡ ಸನ್ಮಾನ. ನಮ್ಮ ಅಧ್ಯಕ್ಷರಾದಂತ ನವೀನ್ ರವರು ಕೂಡ ಎಲ್ರಿಗೂ ಮಾಡ್ತೀವಿ ತಂಡ ಸಣ್ಣ ಒಂದು ಸನ್ಮಾನ. ಆತ್ಮೀಯ ಸ್ನೇಹಿತರಾದಂತ ವೆಂಕಟೇಶ್ ಅವರು ಕೂಡ ಸನ್ಮಾನ. ಈಗ ಅಂಬರೀಶ್ ರವರು,
ಆಗಮಿಸಿದಂತ ಅತಿಥಿಗಳನ್ನ ಅತ್ಯಂತ ಪ್ರೀತಿಯಿಂದ ಆದರದಿಂದ ಬಿ.ಶಿವಣ್ಣ ಅಭಿಮಾನಿ ಬಳಗದ ವತಿಯಿಂದ ಅವರನ್ನ ಅಭಿನಂದಿಸಲಾಗ್ತಾ ಇದೆ.
ಮುರುಗೇಶ್ ರವರು ಕೂಡ ಒಂದು ಕಿರು ಸನ್ಮಾನ. ನವೀನ್ ಅವ್ರಿಗೆ, ನವೀನ್ ಅವರು, ಬಿ ಎಂ ಎಸ್ ಮಂಜುನಾಥ್ ರವರು ಅತಿಥಿಗಳಿಗೆ ನಾಳೆಯಿಂದ ಇವತ್ತು ಉದ್ಘಾಟನಾ ಕಾರ್ಯಕ್ರಮ ಒಂದು ಮಾತ್ರ ಹಮ್ಮಿಕೊಂಡಿದ್ವಿ. ನಾಳೆ ನಾಳಿದ್ದು ತುಂಬಾ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಮತ್ತೊಮ್ಮೆ ನಾಗಣ್ಣವರು ಕೂಡ ಧನ್ಯವಾದಗಳು. ನಮ್ಮ ಮೇಷ್ಟ್ರು ಅವರು ಕೂಡ ಮೂರು ದಿನ ಇಲ್ಲಿ ಇರ್ಬೇಕು. ಇನ್ನು ನಾಳೆ ನಾಳಿದ್ದು ಸನ್ಮಾನ ಇದೆ. ನೀವೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮ್ಯೂಸಿಕ್ ಆಫ್ ಮಾಡಿ. ಕೊನೆಯದಾಗಿ ನೀವೆಲ್ಲರೂ ಎಂತರ ಎಲ್ಲಪ್ಪನವರು ಕೂಡ ಧನ್ಯವಾದಗಳನ್ನು ತಿಳಿಸಕ್ಕೆ ಬಯಸ್ತೇವೆ.
ಹಲೋ, ಎರಡನೇ ಕರೆ ಅಭಿಯಂತ್ versus Shri Sai Nelamangala, B L colony boys ವಿರುದ್ಧ ನವಚೇತನ. ನಾಲ್ಕು ತಂಡಗಳಿಗೆ ಇದು ಎರಡನೇ ಕರೆ.
ಎಲ್ಲಪ್ಪನವರು ದಯವಿಟ್ಟು ಬನ್ನಿ. ಆಯ್ತು, ಅಲ್ಲಿ ನೋಡಿ ತಾಯಂದ್ರ ಮಹಿಳೆಯರು ನಿಂತಿದ್ದಾರೆ.
ಎಲ್ಲರನ್ನ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸಿದಂತ ಈ ಒಂದು ಬಿ.ಶಿವಣ್ಣ ಅಭಿಮಾನಿ ಬಳಗದ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀಯುತ ಬಿ ಯಲ್ಲಪ್ಪ ಸರ್ ಅವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ತುಂಬ ಹೃದಯದ ಸ್ವಾಗತದ ಜೊತೆಯಲ್ಲಿ ನಿಮಗೂ ಸಹ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಮೂರು ದಿನಗಳ ಕಾಲ ಆನೇಕಲ್ನಲ್ಲಿ ನಿಮ್ಮೆಲ್ಲರಿಗೂ ಕೂಡ ರೋಚಕವಾದಂತಹ ಕಬಡ್ಡಿ ಪಂದ್ಯಗಳು ನೋಡೋದಕ್ಕೆ ಸಿಗುತ್ತೆ. ದಯವಿಟ್ಟು ಎಲ್ಲ ಪ್ರೇಕ್ಷಕರ ಅಂಕವನ್ನು ಪಡೆಯಬೇಕಾದ ಒತ್ತಡ ಆನೇಕಲ್ ಎ ತಂಡದ ಜೆರ್ಸಿ ನಂಬರ್ ಜೀರೋ ಸಿಕ್ಸ್ ಬಲಿಷ್ಠವಾದಂತಹ ದಾಳಿಗಾರ. ಆರು ಆಟದ ನಡುವೆ ಬೋನಸ್ ಕೂಡ ಆನ್ ಆಗಿರುವ ಸಂದರ್ಭ. ಡಿಫೆನ್ಸ್ ವಿಭಾಗದಲ್ಲಿ ಕೂಡ ಅಷ್ಟೇ ರಕ್ಷಣಾತ್ಮಕ ಆಟದೊಂದಿಗೆ ಈ ಬಾರಿ ಬ್ಲಾಕ್ ಮಾಡುವಂತ ಯತ್ನ. ಎಸ್, ಅದ್ಭುತವಾದಂತಹ ಒಂದು ಟ್ಯಾಕಲ್. ಕೂಡ್ಲು ಸ್ಪೋರ್ಟ್ಸ್ ಆನೇಕಲ್ ತಂಡದ ಆಟಗಾರರಿಂದ ಒಂದು ಉತ್ತಮವಾದಂತಹ ಬ್ಲಾಕ್ ನೊಂದಿಗೆ.
ನೋಡಿ, ನಮ್ಮ ಪ್ರೇಕ್ಷಕರ ಗಮನಕ್ಕೆ ನಾವು ಪದೇ ಪದೇ ಹೇಳ್ತಾ ಇರೋದಿಲ್ಲ, ಬ್ಯಾರಿಕೇಡ್ಗೆ ಕರೆಂಟ್ ವೈರ್ಗಳೆಲ್ಲ ಇರೋದ್ರಿಂದ ಕರೆಂಟ್ ಪಾಸ್ ಆದ್ರೂ ನಿಂತ್ಕೊಂಡು ನಿಂತ್ಕೊಂಡು ಯಾಕೆ ಕಾಲ್ ನೋವು ಮಾಡ್ಕೋತೀರಾ? ಮೂರ್ ದಿನ ಮ್ಯಾಚ್ ಇರುತ್ತೆ, ದಯವಿಟ್ಟು ಸಹಕರಿಸಿ. ಆನೇಕಲ್ ತಂಡಕ್ಕೆ do or die, ಮಾಡು ಇಲ್ಲವೇ ಮಡಿ. ಒಂದು ಅಂಕವನ್ನ ಪಡಿ, ಇಲ್ಲದೆ ಹೋದರೆ ಅಂಕದ ತಂಡಕ್ಕೆ ಒಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಕ್ರೀಡಾ ಪ್ರೋತ್ಸಾಹಕರು, ಕ್ರೀಡಾ ಆರಾಧಕರಾಗಿರುವಂತಹ ಸನ್ಮಾನ್ಯ ಶ್ರೀಯುತ ಬಿ ಶಿವಣ್ಣನವರು, ಅದರಲ್ಲೂ ವಿಶೇಷವಾಗಿ ಈ ಭಾಗದ ಜನಮಾನ್ಯ ಶ್ರೀಯುತ ಬಿ ಶಿವಣ್ಣನವರು ಅವರ ಅಭಿಮಾನಿ ಬಳಗದ ವತಿಯಿಂದ ಆನೇಕಲ್ನಲ್ಲಿ ಮೂರು ದಿನಗಳ ಕಾಲ ರಾಜ್ಯ ಮಟ್ಟದ ಹೊನ್ನಲು ಬೆಳಕಿನ ಮ್ಯಾಟ್ ಕಬಡ್ಡಿ ಪಂದ್ಯವನ್ನು ಆಯೋಜಿಸಿದ್ದಾರೆ. ವಿಜೇತ ತಂಡಕ್ಕೆ ಒಂದು ಲಕ್ಷ ನಗದು ಹಾಗೂ ಅತ್ಯಂತ ಆಕರ್ಷಕವಾದಂತಹ ಟ್ರೋಫಿಯೊಂದಿಗೆ ನಮ್ಮ ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಎಲ್ಲ ತೀರ್ಪುಗಾರರು ಕೂಡ ಈ ಪಂದ್ಯಕ್ಕೆ ಆಗಮಿಸಿ ನಿರ್ಣಾಯಕರಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಛೋಟಿ ಹೈಟ್ ಲೇಕಿನ್ ಬಡಿ ಫೈಟ್ ಎನ್ನುವಂತೆ ಒಬ್ಬ ಯುವ ಪ್ರತಿಭೆ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ ಹೇಳ್ಬೋದು. ಆ ಯುವಕನಿಗೋಸ್ಕರ ಒಂದು ಜೋರ ಚಪ್ಪಾಳೆ ಬರ್ಲಿ. ಈಗಾಗಲೇ ಇಪ್ಪತ್ಮೂರು ಇಪ್ಪತ್ತೊಂದು ಎರಡು ಅಂಕದ ಮುನ್ನಡೆಯಲ್ಲಿ ಪ್ರಜ್ವಲ್ ಪ್ರಗತಿ. ಈ ಬಾರಿ ಸಮಸ್ಯೆ ಎಂತಾಯ್ತು ಆಂಧ್ರ ಹೇ ಪ್ರಭು, ಬೆಳ್ಳುಳ್ಳಿ ಕಬಾಬ್. Okay, thank you. ಇಪ್ಪತ್ನಾಲ್ಕು ಇಪ್ಪತ್ಮೂರು ಒಂದು ಅಂಕದ ಮುನ್ನಡೆಯಲ್ಲಿ ಪ್ರಜ್ವಲ್ ಸ್ಪೋರ್ಟ್ಸ್ ಕ್ಲಬ್ ವಿರುದ್ಧ ಪ್ರಜ್ವಲ್ ಪ್ರಗತಿ. ಹಸಿರು ಸಮವಸ್ತ್ರದೊಂದಿಗೆ ಕಾಣಿಸ್ಕೊಳ್ತಾ ಇದ್ದ ಬಿಟಿಎಂ ಸ್ಪೋರ್ಟ್ಸ್ ಕ್ಲಬ್ ಕೇಸರಿ ಸಮವಸ್ತ್ರದೊಂದಿಗೆ ಪ್ರಜ್ವಲ್ ಪ್ರಗತಿ. ಅದ್ಭುತವಾದಂತಹ ಪಂದ್ಯ ನೋಡುಗರಿಗೆ ಕಬಡ್ಡಿಯ ಒಂದು ರಸದೌತಣ. ಕಾರ್ಯವೈಖರಿಯೊಂದಿಗೆ ಗುರುತಿಸಿಕೊಂಡಿರುವಂತಹ ನಮ್ಮ ಚಪ್ಪಾಳೆಯೊಂದಿಗೆ ಆನೇಕಲ್ ಎ ತಂಡಕ್ಕೆ ಅಭಿನಂದಿಸೋಣ. ಈ ಪಂದ್ಯದಲ್ಲಿ ವಿಜೇತರಾಗಿ ನಗು ಮುಖದೊಂದಿಗೆ ಈ ಪ್ರಥಮ ಪಂದ್ಯದ ವಿಜಯವನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಹಾಗೆ ಉತ್ತಮ ಪ್ರದರ್ಶನ ನೀಡಿದಂತಹ ಕೂಡ್ಲು ಸ್ಪೋರ್ಟ್ಸ್ ಕ್ಲಬ್ ತಂಡಕ್ಕೂ ಕೂಡ ಧನ್ಯವಾದ. ಸೋಮಣ್ಣ ಅವರು ರೆಡಿ ಇದ್ರ?
ರವಿಕಿರಣ್.
ಕಾರ್ಯಕ್ರಮದ ಮುಂದಿನ ಗೀತೆಯಾಗಿ ಆತ್ಮೀಯ ಸ್ನೇಹಿತರು ಹಾಗೆ.
ಮಗ ಇವತ್ತು ಅವ್ರ ಕಣ್ಮುಂದೆ ಕಬಡ್ಡಿ ಪಂದ್ಯಾವಳಿ ಆಡ್ತಾ ಇದ್ದಾರೆ ನೋಡಿ. ಎಷ್ಟು ತಂದೆಯನ್ನ ಮೀರಿಸುವಂತ ರೈಡು. ಅವನಿನ್ನೂ ಉನ್ನತ ನಾವು ಅವರನ್ನ ಆಶಿಸಿದ್ದೇವೆ.
ನವಚೇತನ ಕೋಡಿ ಚಿಕ್ಕನಹಳ್ಳಿ ತಂಡದಲ್ಲಿ ಶ್ರೀಯುತ ರಾಜಶೇಖರ್ ಅವರ ಸುಪುತ್ರ ನಿತೇಶ್ ಕೂಡ ಈ ಬಾರಿ ನಡೆದಂತಹ ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ಹನ್ನೆರಡು ಆರು. ಮತ್ತೆ ದಾಳಿಯಲ್ಲಿ ನಿತೇಶ್. ಏಳು ಹತ್ಕ ನಡುವ ಬೋನಸ್ ಕೂಡ ಆನ್ ಆಗಿರುವಂತ ಸಂದರ್ಭ, ಕಿಕ್ ಮಾಡುವಂತ ಯತ್ನ ಕೂಡ ಬರ್ತಾ ಇದೆ. ನಮ್ಮ
ಇವತ್ತು ನಮ್ಮೆಲ್ಲ ಸ್ನೇಹಿತರು, ಯುವ ಮಿತ್ರರೆಲ್ಲರೂ ಕೂಡ ಸೇರಿ ಕಬಡ್ಡಿ ಪಂದ್ಯಾವಳಿಗಳನ್ನು ಮೂರು ದಿನಗಳ ಕಾಲ ರಾಜ್ಯ ಮಟ್ಟದ ಮತ್ತು ನಮ್ಮ ತಾಲೂಕು ಮಟ್ಟದ ಒಂದು ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜಿಸಿದ್ದಾರೆ. ಇದಕ್ಕೆ ಇದ್ರ ಉದ್ದೇಶ ಏನಂತ ಹೇಳಿದ್ರೆ, ಕ್ರೀಡೆಗೆ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಕೊಡಬೇಕು ಮತ್ತು ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳನ್ನು ಗುರುತಿಸ್ಬೇಕು, ಅವ್ರಿಗೂ ಕೂಡ ಪ್ರೋತ್ಸಾಹವನ್ನು ಕೊಡಬೇಕು ಅಂತೇಳಿ ನಮ್ಮ ಒಂದು ಹುಟ್ಟುಹಬ್ಬ ಅನ್ನುವಂಥದ್ದು ಹೆಸರಷ್ಟೇ. ಅದರಲ್ಲಿ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಒಳ್ಳೆಯದಾಗುವಂಥ ಕೆಲಸವನ್ನು ನಮ್ಮ ಯುವ ಮಿತ್ರರುಗಳು ಮಾಡ್ತಾಯಿದ್ದಾರೆ. ಯುವಕರಿಗೆ ಪ್ರೋತ್ಸಾಹ ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಆಟ ಅಂತೇಳಿದ್ರೆ ಗೆಲುವು ಸೋಲು ಸಹಜ. ಎಲ್ಲ ಯಾರೇ ಒಬ್ಬರು ಗೆದ್ದರೂ ಕೂಡ ಕೂಡ ಸೋತರು ಕೂಡ ಕೂಡ ಅದನ್ನು ಇದು ಕ್ರೀಡಾ ಮನೋಭಾವದಿಂದ ಸ್ವೀಕರಿಸಬೇಕು. ಇದನ್ನು ಎಲ್ಲೂ ಕೂಡ ಏನು ಸಮಸ್ಯೆ ಆಗದ ರೀತಿಯಲ್ಲಿ ನಮ್ಮ ಎಲ್ಲ ಮಿತ್ರರು, ಯುವ ಮಿತ್ರರು ಕೂಡ ಇದನ್ನು ನೋಡ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಒಂದು ಕಡೆ ನಮ್ಮದು ಗಡಿ, ಜೊತೆಗೆ ಈ ಭಾಗದಲ್ಲಿ ಈಗಾಗಲೇ ತಾವು ಒಂದು ಅತಿ ದೊಡ್ಡ ಕ್ರೀಡಾಂಗಣಕ್ಕೂ ಕೂಡ ಒಂದು ಕೇಳಿದ್ದೀರ ಅಧಿಕಾರಿಗಳಿಂದ, ಸಚಿವರು ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ.
ಹ್ಞೂ ಈಗ ಕ್ರೀಡಾಂಗಣ ಈಗಾಗಲೇ ನಾನು ಕ್ವಶನ್ ಕೂಡ ಹಾಕಿದ್ದೇನೆ. ಪ್ರಶ್ನೆ ಹಾಕಿ ನಮ್ಮ ಕ್ರೀಡಾ ಮಂತ್ರಿಗಳನ್ನು ಕೂಡ ಇಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕು ಅಂತ ಹೇಳಿದ್ದೀನಿ. ಸರ್ಜಾಪುರದಲ್ಲಿ ಒಂದು, ಮತ್ತು ಇದು ಎ ಎಸ್ ಬಿ ಗ್ರೌಂಡು, ಮತ್ತು ನಮ್ಮ ಚಿಕ್ಕೆರೆಯಲ್ಲಿರ್ತಕ್ಕಂಥ ಒಂದು ಕೆರೆ, ಕೆರೆಯಲ್ಲಿರ್ತಕ್ಕಂಥ ಒಂದು ಅದೊಂದು ಒಟ್ಟಾರೆಯಾಗಿ ಮೂರು ಕ್ರೀಡಾಂಗಣಗಳನ್ನು ಕೂಡ ಮಾಡಬೇಕು ಅಂತ ಹೇಳಿದ್ದೀನಿ. ಮತ್ತು ನಮ್ಮ ಕ್ರೀಡಾ ಸಚಿವರನ್ನು ಸ್ಪಾಟ್ ಇನ್ಸ್ಪೆಕ್ಷನ್ ಬರಬೇಕು, ನೀವು ಮಾತಾಡಬೇಕು, ಮಾಡಬೇಕು ಅಂತ ಹೇಳಿದ್ದೀನಿ. ಅವರು ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಈಗ ಈ ಬಜೆಟ್ ಸೆಷನ್ ಮುಗಿದ ತಕ್ಷಣಕ್ಕೆ ಅದರ ಪ್ರೋಸೆಸ್ ಸ್ಟಾರ್ಟ್ ಆಗ್ತದೆ. ಹಂತ ಹಂತವಾಗಿ ಹಣ ಬಿಡುಗಡೆ ಆಗ್ತದೆ. ಒಂದೇ ಸಾರಿ ಬಿಡುಗಡೆ ಆಗಲಿಕ್ಕೆ ಸಾಧ್ಯ ಆಗಲ್ಲ. ಯಾಕಂದರೆ ಒಂದೇ ತಾಲೂಕಿನಲ್ಲಿ ಮೂರು ಕ್ರೀಡಾಂಗಣ ಮಾಡುವಂಥದ್ದು ಸುಲಭ ಅಲ್ಲ. ಅದಕ್ಕೆ ಒಂದಕ್ಕೆ ಆರೂವರೆ ಕೋಟಿ ಆಗಿದೆ, ಒಂದಕ್ಕೆ ಐದು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಆಗಿದೆ, ಅದಕ್ಕೆ ಒಟ್ಟಾರೆಯಾಗಿ ಹನ್ನೆರಡು ಹನ್ನೆರಡುವರೆ ಕೋಟಿ ರೂಪಾಯಿ ಆಗಿದೆ ಇದನ್ನು ಎಸ್ಟಿಮೇಟಲ್ಲಿ. ಅದಕ್ಕೋಸ್ಕರ ಹಂತ ಹಂತವಾಗಿ ಹಣ ಬಿಡುಗಡೆ ಮಾಡಿ ಒಟ್ಟಿನಲ್ಲಿ ಈ ಕ್ರೀಡಾಂಗಣಗಳನ್ನು ಸುಸಜ್ಜಿತವಾದಂಥ ಒಂದು ಕ್ರೀಡಾಂಗಣಗಳನ್ನು ಮಾಡಬೇಕು ಅನ್ನುವಂಥದ್ದು ನನ್ನ ಉದ್ದೇಶ.
ತಮ್ಮ ಹುಟ್ಟುಹಬ್ಬಕ್ಕೆ ಪ್ರತಿ ವರ್ಷವೂ ಅಭಿಮಾನಿಗಳೆಲ್ಲರೂ ಸೇರಿ ಈ ಒಂದು ಭಾಗದಲ್ಲಿ ದೇಶೀಯ ಕ್ರೀಡೆ, ಅದರಲ್ಲೂ ಆ ಕಬಡ್ಡಿ ಅಂತ ಹೇಳಿದ್ರೆ ಅದನ್ನೊಂದು ಕಷ್ಟಕರ ಕ್ರೀಡೆ ಅಂತ ಆಯೋಜನೆ ಮಾಡ್ತಿದ್ದಾರೆ.
ಹ್ಞೂ
ಆ, ಬೇರೆ ಯಾವುದೋ ಒಂದು ಆರ್ಕೆಸ್ಟ್ರಾ ಮಾಡುವಂಥದ್ದು, ವೇಸ್ಟ್ ಕಾರ್ಯಕ್ರಮ ಮಾಡೋದು, ಇಂಥ ಒಂದು ಕ್ರೀಡೆಯನ್ನು ಉಳಿಸುವಂಥ ಕೆಲಸ ಮಾಡ್ತಿದ್ದಾರೆ.
ಅದೇ ಇದು ದೇಶೀಯ ಕ್ರೀಡೆ ಅನ್ನೋದಕ್ಕಿಂತ ಗ್ರಾಮೀಣ ಭಾಗದ ಕ್ರೀಡೆ, ಅದಕ್ಕೆ ಹೆಚ್ಚಿನ ಒಂದು ಪ್ರೋತ್ಸಾಹನ ಕೊಡಬೇಕು ಅಂತೇಳಿ ಪ್ರತಿ ವರ್ಷವೂ ಕೂಡ ನನ್ನ ಯುವ ಮಿತ್ರರುಗಳು, ನಮ್ಮ ಸ್ನೇಹಿತರುಗಳೆಲ್ಲರೂ ಕೂಡ ಸೇರಿ ಮಾಡ್ತಾ ಇದ್ದಾರೆ. ಇದು ಒಳ್ಳೆಯ ಕೆಲಸ, ಇದಕ್ಕೆ ಪ್ರೋತ್ಸಾಹ ಕೊಡುವಂಥ ಕೆಲಸ ಇದೇ ರೀತಿ ಮುಂದುವರಿಲಿ ಅಂತೇಳಿ ನಾನು ಆಶಿಸ್ತೇನೆ.
ಓಕೆ
ನಾವು ಈ ಒಂದು ಕಬಡ್ಡಿ ಕ್ರೀಟ ಕ್ರೀಡಾಕೂಟವನ್ನು ಏರ್ಪಡಿಸಲಿಕ್ಕೆ ಮುಖ್ಯವಾಗಿ ನಾನು ಮೊದಲ ಬಾರಿಗೆ ರಮೇಶ್ ಅಣ್ಣವ್ರ ಬಳಿ ಹೋಗಿ ನನಗೆ ಮಾಡಬೇಕು ಅಂತ ಹೇಳಿದಾಗ ಕ್ರೀಡಾಪಟುಗಳು ಮಾಡೋಕೆ ವರ್ಷ ವರ್ಷ ಮಾಡ್ತೀರಿ, ನಾವು ಇದ್ದೀವಿ ಮಾಡಿ ಅಂತೇಳಿ ಮದ್ದೂರಪ್ಪನವರು ಮತ್ತು ನಮ್ಮ ರಮೇಶ್ ಅಣ್ಣವರು ನಾವೆಲ್ಲರೂ ಕೂಡ ಕೂತ್ಕೊಂಡು ಡಿಸ್ಕಸ್ ಮಾಡಿ ಈ ಒಂದು ಶಾಸಕರ ಒಂದು ಹುಟ್ಟುಹಬ್ಬದ ದಿವಸ ಮಾಡಬೇಕಾಗಿತ್ತು. ಇದು ಕೋಡ್ ಆಫ್ ಕಂಡಕ್ಟ್, ವಿಧಾನ ಪರಿಷತ್ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ, ನೀತಿ ಸಂಹಿತೆ ಇರೋದ್ರಿಂದ ನಾವು ಈ ಡೇಟ್ಗೆ ಮಾಡಲಾಯಿತು. ಹಾಗಾಗಿ ಎಲ್ಲರೂ ಗಡಿ ಭಾಗದಿಂದ ಎಲ್ಲರೂ ಬಂದಿದ್ದಾರೆ. ನಾಳೆ ಮತ್ತು ನಾಳಿದ್ದು ತುಂಬಾ ವಿಜೃಂಭಣೆಯಿಂದ ಹೊಸ ಹೊಸ ಪ್ರತಿಭೆ ಆಟಗಾರರು ಬಂದಿದ್ದಾರೆ. ಪ್ರೋ ಕಬಡ್ಡಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಆಟಗಾರರು ಕೂಡ ಆಡಲಿದ್ದಾರೆ ನಾಳೆಯಿಂದ. ದಯವಿಟ್ಟು ಈ ತಾಲೂಕಿನ ಜನತೆ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮನ್ನು ಪ್ರೋತ್ಸಾಹಿಸಿ ಈ ಒಂದು ಕ್ರೀಡಾಕೂಟವನ್ನು ಮುನ್ನಡೆಸಲಿಕ್ಕೆ ನಮ್ಗೆ ಆಶೀರ್ವಾದ ಮಾಡಬೇಕಂತೇಳಿ ಈ ಮೂಲಕ ನಾವು ಕೇಳ್ಕೊಳ್ತೇವೆ.
ಸರ್, ಈಗ ಎಷ್ಟು ತಂಡಗಳು ಭಾಗವಹಿಸ್ತವೆ, ಎಲ್ಲೆಲ್ಲಿಂದ ಆಟಗಾರರು ಬರ್ತಿದ್ದಾರೆ?
ಸರಿ, ವಿಶೇಷವಾಗಿ ನಾವು ಮರ್ತಿದ್ವಿ, ನಾವು ಆನೇಕಲ್ ತಾಲೂಕಿನಲ್ಲಿರ್ತಕ್ಕಂಥ ಕ್ರೀಡಾಪಟುಗಳಿಗೆ ಫಸ್ಟ್ ಆದ್ಯತೆ ಕೊಡಬೇಕಂತೇಳಿ ನಮ್ಮ ಶಾಸಕರು ಮತ್ತು ರಮೇಶ್ ಅಣ್ಣವರು ಸೂಚನೆ ಕೊಟ್ಟಿದ್ರು. ಹಂಗಾಗಿ ಮೂವತ್ತು ತ ಮೂವತ್ತೈದು ತಂಡ ತಾಲೂಕುದು ಬಂದಿದೆ. ನಮ್ಮ ಆನೇಕಲ್ ತಾಲೂಕುದು ನಲವತ್ತು ತಂಡ ನಮ್ಮ ರಾಜ್ಯ ಮಟ್ಟದ ತಂಡಗಳು ಬಂದಿದ್ದಾವೆ. ಹಾಗಾಗಿ ನಾವು ಮೊದಲು ಪ್ರಿಫರೆನ್ಸನ್ನು ನಾವು ಆನೇಕಲ್ ತಾಲೂಕಿಗೆ ಕೊಡಬೇಕು. ಕ್ರೀಡಾಪಟುಗಳು ಬೆಳೆಸಲಿಕ್ಕೆ ನಾವು ಈಗ ಸಜ್ಜಾಗಿದ್ದೇವೆ.
ಹಾಗೆ
ಬಿ.ಶಿವಣ್ಣ ಅಭಿಮಾನಿ ಬಳಗದ ವತಿಯಿಂದ ಸುಮಾರು ಎರಡು ಮೂರು ಸಾರಿ ಈ ಒಂದು ಕಾರ್ಯಕ್ರಮವನ್ನು ಯಲ್ಲಪ್ಪನವರ ನೇತೃತ್ವದಲ್ಲಿ ಮಾಡ್ಕೊಂಬಂದಿದ್ದಾರೆ.
ಅಭಿಯನ್ ಹಾಗೆ ನವಚೇತನ ಹಾಗೂ ಬಿ ಎಲ್ ಕಾಲನಿ ಬಾಯ್ ನಾಲ್ಕು ತಂಡಗಳಿಗೆ ಅಂತಿಮ ಕರೆ.
ಅತ್ಯುತ್ತಮವಾದಂಥ ಆಯೋಜನೆಯನ್ನು ಮಾಡಿ ಸುಮಾರು ಆನೇಕಲ್ಲಿನ ನಾಗರಿಕರಿಗೆ ಮನರಂಜನೆಯ ಜೊತೆಗೆ ಯುವಕರಲ್ಲಿ ಒಂದು ಉತ್ತೇಜನವನ್ನು ಬರಲಿ ಅಂತ ಹೇಳೋ ಮೂಲಕ ಯಲ್ಲಪ್ಪ ಅವರು ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಆಯೋಜನೆ ಮಾಡಬೇಕಾಗಿದ್ದೇನೆ. ಮೂರು ವರ್ಷಕ್ಕೊಂದ್ಸಾರಿ ಆಯೋಜನೆ ಮಾಡಿದ್ದಾರೆ. ಈ ಒಂದು ಆಯೋಜನೆ ಕಾರ್ಯಕ್ರಮವನ್ನು ಹುಟ್ಟುಹಬ್ಬದ ದಿನ ಮಾಡಬೇಕು ಅಂತೇಳಿ ಬಿ ಶಿವಣ್ಣನವರ ಅಭಿಮಾನಿ ಬಳಗದ ವತಿಯಿಂದ ಮತ್ತು ಯಲ್ಲಪ್ಪನ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹುಟ್ಟುಹಬ್ಬದ ದಿನ ಮಾಡಬೇಕು ಅಂತೇಳಿ ನಾವು ನಿರ್ಧಾರ ಮಾಡಿದ್ವಿ. ಕಾರಣಾಂತರಗಳಿಂದ ಹುಟ್ಟುಹಬ್ಬದ ದಿನ ಭಾಳ ಕಾರ್ಯಕ್ರಮಗಳಿರೋದ್ರಿಂದ ಆ ಒಂದು ಕಾರ್ಯಕ್ರಮನ ಈ ಈ ದಿನ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಕಾರ್ಯಕ್ರಮವನ್ನು ಆನೇಕಲ್ಲಿನ ಜನತೆಗೆ ಒಂದು ಕಬಡ್ಡಿ ಹಬ್ಬವನ್ನಾಗಿ ಆಚರಿಸಬೇಕು ಅನ್ನೋದ್ರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಮೊದಲನೇ ಬಾರಿಗೆ ಈ ಆಯೋಜನೆ ಮಾಡಿರ್ತಕ್ಕಂಥ ಯಲ್ಲಪ್ಪ ಅಂಡ್ ಟೀಮ್ಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ.
ಸರ್, ಕಬಡ್ಡಿ ಗ್ರಾಮೀಣ ಕ್ರೀಡೆ ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಕಬಡ್ಡಿ ಹೆಸರುವಾಸಿ ಆಗ್ತಾ ಇದ್ರೂ ಸಹ ಬೇರೆ ಕ್ರೀಡೆಗಳಿಗೆ ಆದ್ಯತೆ ಕೊಟ್ಟಷ್ಟು ಕಬಡ್ಡಿಗೆ ಆದ್ಯತೆ ಕೊಡಲ್ಲ. ಇಂಥ ಸಂದರ್ಭದಲ್ಲಿ ಆನೇಕಲ್ ಗಡಿ ಭಾಗ ಆಗಿದ್ದು ಹಳ್ಳಿಗಳ ತಂಡಗಳಿಗೆ ಒಂದು ಆದ್ಯತೆ ಕೊಡ್ತಿದ್ದಾರೆ, ಏನ್ ಹೇಳಿ?
ಆ ಉದ್ದೇಶನೇ ಅದು ನಮ್ಮದು. ಏನಂದರೆ, ಏನು ಗಡಿನಾಡು ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ ಜನನ ಗುರುತಿಸೋದೇ ಕಷ್ಟ. ಬೇರೆ ಕಡೆ ಎಲ್ಲ ಎಲ್ಲ ರೀತಿಯಲ್ಲೂ ವ್ಯವಸ್ಥಿತವಾದಂಥ ಒಂದು ಕಾರ್ಯಕ್ರಮಗಳಿರ್ತದೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಅತ್ಯುತ್ತಮವಾದಂಥ ಕ್ರೀಡಾಪಟುಗಳು ಗಡಿ ಭಾಗದಲ್ಲಿ ಮತ್ತು ಹಳ್ಳಿಗಳಲ್ಲಿ ಇದ್ದಾರೆ. ಅವರನ್ನು ಗುರುತಿಸಿ ಈ ಒಂದು ಕ ಕಬಡ್ಡಿ ಪಂದ್ಯಾವಳಿಗಳಲ್ಲಿ ಅವರ ಅವರ ಒಂದು ಪ್ರತಿಭೆಗಳನ್ನು ಗುರುತಿಸುವಂಥ ಅವಕಾಶವನ್ನು ನಾವು ಬ- ಶಿವಣ್ಣ ಬಳಗದ ವತಿಯಿಂದ ಮತ್ತು ಯಲ್ಲಪ್ಪನವರು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರೋದ್ರಿಂದ ಅವ್ರಿಗೆ ಅನುಕೂಲ ಆಗ್ತದೆ ಅನ್ನೋ ಉದ್ದೇಶ. ಮತ್ತು ಅತ್ಯುತ್ತಮವಾದಂಥ ಸಂದೇಶ ಏನಪ್ಪ ಅಂದರೆ, ಈ ಕ್ರೀಡೆಯಿಂದ ಎಲ್ಲನೂ ಸ್ಪರ್ಧಾತ್ಮಕವಾಗಿ ತಗೊಂಡು, ಪ್ರತಿಯೊಂದನ್ನು ಸ್ಪರ್ಧಾತ್ಮಕವಾಗಿ ತಗೊಂಡು, ಆ, ಬರೀ ಸ್ಪರ್ಧೆ ಆಗಿರಲಿ ಇದು, ಬೇರೆ ರೀತಿ ಇದಕ್ಕೆ ಅವಕಾಶಗಳಾಗಬಾರ್ದು ಅನ್ನೋ ಮನೋಭಾವ ಯೂತ್ಸಲ್ಲಿ ಬೆಳೆದ್ರೆ ಅನುಕೂಲಕರವಾದಂಥ ವಾತಾವರಣ ಮತ್ತು ಸಮಾಜ ನಿರ್ಮಾಣ ಆಗ್ಬೋದು ಅನ್ನೋ ಉದ್ದೇಶ.